ಇವತ್ತು ನಾನು ಒಂದು ಒಳ್ಳೆ ರೆಸಿಪಿ ತೋರಿಸ್ತಾ ಇದ್ದೀನಿ. ಬಾಳೆಹಣ್ಣನ್ನ ಯೂಸ್ ಮಾಡಿ ಚಪಾತಿ ಮಾಡೋದು ತುಂಬ ಸ್ಮೂತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಇದಕ್ಕೆ ಬೇಕಾಗಿರೋದು ಬಾಳೆಹಣ್ಣು. ನಾನು ಏಲಕ್ಕಿ ಬಾಳೆಹಣ್ಣು ತೊಗೊಂಡಿದ್ದೀನಿ. ನೀವು ಪಚ್ಚ ಬಾಳೆಹಣ್ಣು ತೊಗೊಂಡು ಮಾಡ್ಬೋದು, ಬಟ್ ಏಲಕ್ಕಿ ಬಾಳೆಹಣ್ಣು ಒಳ್ಳೆಯದು, ಮಕ್ಕಳಿಗೆಲ್ಲ ಕೊಡ್ಬೋದಲ್ವ. ಸೊ ನಾನು ಅದಕ್ಕೆ ಏಲಕ್ಕಿ ಬಾಳೆಹಣ್ಣಲ್ಲಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಮೂರು ಹಣ್ಣಾಗಿರೋದು ಏಲಕ್ಕಿ ಬಾಳೆಹಣ್ಣು ತೊಗೊಂಡಿದ್ದೀನಿ. ಅದನ್ನು ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಇದು ಡಯಟ್ ಮಾಡೋರ್ಗಂತೂ ಒಳ್ಳೆ ಫುಡ್ ಅಂತ ಹೇಳ್ಬೋದು. ನೋಡಿ, ಈ ಥರ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡ್ಮೇಲೆ ನಾನು ಇದಕ್ಕೆ ಟೂ ಟೇಬಲ್ ಸ್ಪೂನ್ ಮೊಸರು ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ, ಆಮೇಲೆ ಗೋಧಿ ಹಿಟ್ಟು. ನಾವು ಗೋಧಿ ಹಿಟ್ಟು ಹಾಕ್ಕೊಂಡು ಅದಕ್ಕೇ ನೀರು ಹಾಕ್ಕೊಂಡು ನಮ್ಗೆ ಎಷ್ಟು ಅದಕ್ಕೆ ಬೇಕೋ ಅಷ್ಟು ಅದಕ್ಕೆ ಕ್ಲೀನಾಗಿ ಕಲಿಸ್ಕೊಳ್ಳೋದು. ಚೆನ್ನಾಗಿ ಮಿದ್ದಿಯಷ್ಟು ಚಪಾತಿ ಸ್ಮೂತಾಗಿ ಬರುತ್ತೆ. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಹಸಿಟ್ಟು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನೀವು ಅಷ್ಟೇ ನೋಡ್ಕೊಂಡು ಕಲಸಿ, ಯಾಕಂದರೆ ನಾವು ಆಲ್ರೆಡಿ ಮೊಸರು ಹಾಕಿರ್ತೀವಿ. ಸೊ ನೀರು ಜಾಸ್ತಿ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಅಷ್ಟು ಇದು ಬರಲ್ಲ. ನೀರು ನೋಡಿಕೊಂಡು ಕ್ಲೀನಾಗಿ ಸ್ಮೂತಾಗಿ ಮಿದ್ಕೊಳ್ಳಿ. ನಾನಿಲ್ಲೊಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ತಿರ್ಗಾ ಮಿದ್ದಿ ಒಂದು ತರ್ಟಿ ಮಿನಿಟ್ಸ್ ಹಂಗೆ ಬಿಡೋಣ, ಆಗ ಇನ್ನೂ ಸ್ಮೂತಾಗಿ ಆಗುತ್ತೆ. ನೋಡಿ ಎಷ್ಟು ಸ್ಮೂತಾಗಿದೆ. ಇಷ್ಟು ಅದಕ್ಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ತಿರ್ಗಾ ನಾನು ಎಣ್ಣೆ ಹಾಕಿ ಬಿಟ್ಟಿದ್ನಲ್ಲ, ಸೊ ಅದಕ್ಕೆ ಇನ್ನೊಂದು ಸಲ ನಾನು ಮಿದ್ಕೊತಾ ಇದ್ದೀನಿ ಕ್ಲೀನಾಗಿ. ನಾವೆಷ್ಟು ಮಿದ್ದುತ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಆಮೇಲೆ ಒಂದು ಕ್ಲೀನಾಗಿ ಉಂಡೆ ಮಾಡಿ ಇಟ್ಕೊಳ್ಳೋದು. ನಾನಿದೊಂದು ಆರು ಬರೋ ಥರ ನಾನು ಮಾಡ್ಕೊಂಡಿದ್ದೀನಿ. ಆಮೇಲೆ ಇದನ್ನು ಹಸಿಟ್ಟು ಹಾಕಿ ಲಟ್ಟಿಸ್ಕೊಳ್ಳೋದು. ಹಣ್ಣು ಬಾಳೆಹಣ್ಣು ತುಂಬ ಹಣ್ಣಾಗೋಗಿದೆ, ಯಾರೂ ತಿನ್ನಲ್ಲ ಅನ್ನೋ ಟೈಮಲ್ಲೂ ನಾವು ಈ ಥರ ಮಾಡಿಕೊಂಡು ತಿನ್ಬೋದು. ಆಗ ಹಣ್ಣು ವೇಸ್ಟ್ ಆಗಲ್ಲ ಮತ್ತು ಹೆಲ್ತಿಯಾಗೂ ಇರುತ್ತೆ ಫುಡ್ಡು. ಮಕ್ಳುಗಳು ಅಷ್ಟೇ ಬಾಳೆಹಣ್ಣು ತಿನ್ನಲ್ಲ, ಇದು ಮಾಡಲ್ಲ ಅಂತ ಹಠ ಮಾಡ್ಬೇಕಾದ್ರೂ ಈ ಥರ ಚಪಾತಿ ಮಾಡಿ ಕೊಡ್ಬೋದು, ಮಕ್ಳು ಇಷ್ಟಪಟ್ಟು ತಿಂತಾರೆ. ಇನ್ನು ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ, ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕ್ನ ಕ್ಲಿಕ್ ಮಾಡಿ. ನಾನಿಲ್ಲಿ ಎಣ್ಣೆ ಹಾಕ್ಕೊಂಡು ಮಿ ಲಟ್ಟಿಸ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ತುಪ್ಪ ಹಾಕ್ಕೊಂಡು ಲಟ್ಟಿಸ್ಕೋಬೋದು. ಈ ಡಯಟ್ ಮಾಡ್ತೀನಿ ಅನ್ನೋರಿಗೆ, ಮಕ್ಕಳಿಗೆಲ್ಲ ನೀವು ತುಪ್ಪ ಹಾಕಿ ಲಟ್ಟಿಸ್ಬಿಡ್ಬೋದು. ತಿರ್ಗಾ ನೀವು ಸುಡ್ಬೇಕಾದ್ರೇ ತುಪ್ಪ ಹಾಕ್ಕೊಂಡು ಬೇಕಾದ್ರೂ ಸುಡ್ಬೋದು, ಅದು ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಎಣ್ಣೆ ಹಾಕ್ಕೊಂಡು ಸು ಲಟ್ಟಿಸ್ತಾ ಇದ್ದೀನಿ.
ಕಡೆ ತವಾ ಕಾದಿದೆ, ಇವಾಗ ನಾನು ಚಪಾತಿ ಹಾಕ್ತಾಯಿದ್ದೀನಿ. ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಇದಕ್ಕೆ ಚಟ್ನಿನೇ ಬೇಕು, ಸಾಂಬಾರೇ ಬೇಕು ಅನ್ನೋದೇನಿಲ್ಲ. ಇದು ಬಿಸಿ ಬಿಸಿಗೆ ತುಪ್ಪ ಹಾಕ್ಕೊಂಡು ತಿನ್ಬೋದು, ಅದೇ ಚೆನ್ನಾಗಿರುತ್ತೆ, ಅದೇ ಬೇರೆ ಟೇಸ್ಟ್ ಕೊಡುತ್ತೆ. ಇದಕ್ಕೆ ಚಟ್ನಿನೇ ಬೇಕು, ಇಲ್ಲ ಅದಕ್ಕೆ ಏನಾರು ಬೇರೆ ಸೈಡಿಗೆ ಪಲ್ಯವನ್ನೇ ಮಾಡ್ಕೋಬೇಕು ಅನ್ನೋದೇನಿರಲ್ಲ. ನೀವು ತುಪ್ಪ ಹಾಕ್ಕೊಂಡು ಸರ್ವ್ ಮಾಡ್ಕೊಂಡು ತಿನ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thank you for watching. Bye.